ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ಧರ್ಮೇಂದ್ರ ಸರ್ ಅವರು ತುಂಬಾ ಕವರ್ ಮಾಡ್ಬಿಟ್ಟಿದ್ದಾರೆ. ಸೊ ನಾವು ಎಷ್ಟೇ ಮಾತಾಡಿದ್ರು ಸರ್ ಮಾತಾಡೋದ್ಮೇಲೆ ನಾವು ಮಾತಾಡೋದನ್ನ ಆಕ್ಚುಲಿ ಏನು ಮಾತಾಡೋದಕ್ಕಿರಲ್ಲ. ಬಟ್ ಸರ್ ಹೇಳ್ದಂಗೆನೆ ನನಗೂ ಎಲ್ಲೇ ಶೂಟ್ ಹೋದ್ರು ಏನೇ ಆದ್ರೂ ವಾಪಸ್ ಮೈಸೂರಿಗೆ ಬರೋದು ತುಂಬಾ ಖುಷಿ ಆಗುತ್ತೆ. ಇದುವರೆಗೂ ನಾನು ಊರ್ ಬಿಟ್ಟಿಲ್ಲ. ಯಾವುದೇ ಶೂಟಿಂಗ್ ಹೋದ್ರು ಮನೆಗೆ ವಾಪಸ್ ಬರ್ತೀನಿ, ಮೈಸೂರಿಗೆ ವಾಪಸ್ ಬರ್ತೀನಿ, ಬೆಂಗಳೂರಲ್ಲಿ ಶೂಟ್ ಮಾಡಿದ್ರು. ಯಾಕಂದ್ರೆ ನನ್ನ ಊರಿನ ಮೇಲಿನ ಪ್ರೀತಿ ನನಗೆ ಅಷ್ಟಿದೆ. ನಾವು ಹಂಗೆ ಕಾರ್ಪೊರೇಷನ್ ಅವ್ರಿಗೆ ಬ್ಲೇಮ್ ಮಾಡಬಾರ್ದು ಅಂತ ಹೇಳೋದು. I think ಅದು ನಾವು ಮನೆಯಿಂದಾನೇ ಶುರು ಮಾಡ್ಬೇಕು. ನಾವು ಹೆಂಗೆ ಕಸನ ಆಚೆ ಕೊಡ್ತೀವಿ, ಸೆಗ್ರಿಗೇಟ್ ಮಾಡಿ ವೆಟ್ ವೇಸ್ಟ್ ಏನು ಡ್ರೈ ವೇಸ್ಟ್ ಏನು ಕೊಟ್ರೆ ಹೆಚ್ಚು ಹೆಚ್ಚು ಏರಿಯಾಸ್ ನ ಕವರ್ ಮಾಡೋದಕ್ಕೆ ನಾವು ಹೆಲ್ಪ್ ಮಾಡ್ತೀವಿ. ಅಂಡ್ ನಮ್ಮ ಮನೆ ಮುಂದೆ ನಮ್ಮ ಮನೆ ಹೆಂಗ್ ಸ್ವಚ್ಛವಾಗಿ ಇಟ್ಕೊಳ್ತೀವೋ ನಮ್ಮ ಮನೆ ಮುಂದೆ ಕೂಡ ನಾವು ಅಷ್ಟೇ ಕ್ಲೀನ್ ಆಗಿ ಇಟ್ಕೊಂಡ್ರೆ I think ಇಡೀ ಊರು ಅಷ್ಟೇ ಕ್ಲೀನ್ ಆಗಿರುತ್ತೆ. ಈಗ ಸರ್ ಮೆನ್ಷನ್ ಮಾಡಿದ್ರು 27 ಪ್ಲೇಸ್ ಹೋಗಿದೀವಿ ಅಂತ. ಈ ವರ್ಷ ವಾಪಸ್ ಫಸ್ಟ್ ಪ್ಲೇಸ್ ತರೋಣ. ಅಂಡ್ ಎಲ್ಲಾ ಬೇರೆ ಊರವರು ಮೈಸೂರಲ್ಲಿ ಯಾಕಿಲ್ಲ ಅಂತ ಹೊಟ್ಟೆ ಉರ್ಕೋಬೇಕು. ಸರ್ ಹೇಳ್ದಂಗೆ ಅದನ್ನ ಮಾಡೋಣ. ಅಂಡ್ ಯಾವುದೇ ಅಭಿಯಾನ ಆಗ್ಲಿ, ಏನೇ ಸ್ವಚ್ಛ ಭಾರತ್ ಏನೇ ಇದ್ರೂನು ನಾನು ಖಂಡಿತ ಪಾರ್ಟಿಸಿಪೇಟ್ ಮಾಡ್ತೀನಿ. ಇದಕ್ಕೂ ಮುಂಚೆ ನಾವು let's do it Mysuru ಅಂತ ಒಂದು ಸಂಸ್ಥೆ ಇತ್ತು. ಸೊ let's do it ಮೈಸೂರಲ್ಲಿ ಕೂಡ ನಾವು ಏರಿಯಾಸ್ ನ ಕ್ಲೀನ್ ಮಾಡ್ತಾ ಇದ್ವಿ. ಸ್ಟೂಡೆಂಟ್ಸ್, ಡಾಕ್ಟರ್ಸ್, ಇಂಜಿನಿಯರ್ಸ್ ಎಲ್ಲರೂ ಒಂದು ಗ್ರೂಪ್ ಮಾಡಿ ಮಾಡ್ತಿದ್ದೆ. ನಾನು ಕೂಡ ಸಂಸ್ಥೆಯಲ್ಲಿ ಇದ್ದೆ. ಸೊ ನಾನು ಆಗ ನನ್ನ ಕಾಲೇಜಿಂದ ಹಲವಾರು ಬಾರಿ ಹೋಗಿ ಕ್ಲೀನ್ ಮಾಡಿದ್ದುಂಟು. ಇದನ್ನ ಮತ್ತೆ ಕಂಟಿನ್ಯೂ ಮಾಡೋದಕ್ಕೆ ನೀವೆಲ್ಲರೂ ನನ್ಗೊಂದು ಅವಕಾಶ ಕೊಟ್ಟಿದ್ದೀರಾ. ಸೊ ಈ ವರ್ಷ ಮೊದಲನೇ ಸ್ಥಾನಕ್ಕೆ ಏನೇನ್ ಬರ್ಬೇಕು ಎಲ್ಲಾರು ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೀನಿ. ಅಂಡ್ ನಮ್ಮ ಜೊತೆ ಇರುವಂತಹ ಅಂಬಾಸಿಡರ್ಸ್ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಅಂಡ್ ಮ್ಯಾಮ್ ಇದ್ದಾರೆ, ಸರ್ ಇದ್ದಾರೆ, ಚಂದ್ರ ಅವ್ರು ಇದ್ದಾರೆ. ಸೊ ಎಲ್ಲರೂ ಸೇರಿ ಫಸ್ಟ್ ಪ್ಲೇಸ್ ಬರುವಂತಹ ಎಲ್ಲ ಪ್ರಯತ್ನನೂ ಈ ಸತಿ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. Thank you so much Mysuru corporation ಅವ್ರಿಗೆ ನನ್ನ ಇವತ್ತು ಅಂಬಾಸಿಡರ್ ಮಾಡಿರೋದಕ್ಕೆ. ಏನೇ ಪ್ರೋಗ್ರಾಮ್ ನೀವು ಕರೆದಿದ್ರು ನಾನು ಬಂದು ನಿಮಗೆ ಏನೇನ್ ಮಾಡ್ಬೇಕು ಎಲ್ಲ ಮಾಡ್ಕೊಡ್ತೀನಿ. Thank you.